ಚೌಕುಲಿಗೆ ತಲಬಕ ತಂಬಕ ತಿತಮತಿ ಚಿಂತಕ ರಥ ರಥ ರಾಯಗೆ ಕುಶಲದಾರುತಿಯ ಬೆಳೋಗಿರೋ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಲೋಕೇಶ್ ಬೈಲೂರು ಯೂಟ್ಯೂಬ್ ಚಾನಲ್. ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನಿವತ್ತಿದ್ದೀನಿ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಒಂದು ಸಣ್ಣ ಗ್ರಾಮವಾಗಿರುವಂಥ ಹಡಾಳ ಗ್ರಾಮದಲ್ಲಿ. ಇಲ್ಲಿ ಹಡಾಳ ಗ್ರಾಮದಲ್ಲಿ ಅತ್ಯುನ್ನತವಾಗಿ ಜಾನಪದ ಹಾಡುಗಳನ್ನು ಹಾಡುತ್ತಾ ಜನಮನದ ಮಾನಸದಲ್ಲಿ ನೆಲೆಯಾಗಿರುವಂಥ ಹಡಾಳದ ಕಾಳಜ್ಜಿಯ ಹಾಡುಗಳನ್ನು ಹಾಗೂ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹಡಾಳದ ಕಾಳಜ್ಜಿಯ ಜಾನಪದ ಗೀತೆಗಳು ಅಂತ ಹೇಳಿದ್ರೆ ಸುಮಾರು ಪ್ರಶಸ್ತಿಗಳನ್ನು ಗಳಿಸ್ಕೊಂಡಿದ್ದಾರೆ ಅವರು. ನೀವು ನೋಡ್ಬೋದು, ಇದೇ ಅವ್ರ ಮನೆ, ಇಲ್ಲೇ ಇದ್ದಾರೆ ನೋಡಿ. ಹಡಾಳದ ಕಾಳಜ್ಜಿ ಅಂತ ಹೇಳಿದ್ರೆ ಇವರೇ. ಸ್ನೇಹಿತರೆ, ಇವರೇ ನೋಡಿ ಹಡಾಳದ ಕಾಳಜ್ಜಿ, ಅತ್ಯುತ್ತಮವಾದಂಥ ಜಾನಪದ ಹಾಡುಗಾರ್ತಿ. ಇತ್ತೀಚಿನ ದಿನಗಳಲ್ಲಿ ಜಾನಪದ ಹಾಡು ಕಣ್ಮರೆಯಾಗುತ್ತಿದೆ. ಇಂಥವರಲ್ಲಿ ಮಾತ್ರ ಆ ಒಂದು ಜಾನಪದ ಹಾಡುಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ. ಅಜ್ಜಿ ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ಇದುವರೆಗೆ ಎಷ್ಟು ಪ್ರಶಸ್ತಿ ಸಿಕ್ಕದೆ?
ಸುಮಾರು ಕೆಳಕೇರಿಲಿ 5 ಪೆಟ್ಟು ಮಾಡಿರು. ಕಡೆಗೆಲ್ಲಿ ಕಾರವಾರದ ತಗೊಂಡು ಪತ್ರಿಕೆ ಕೊಟ್ಟಾರೆ.
ಹಾಂ, ಕಾರವಾರದಲ್ಲಿ ನಿಮಗೆ ಜಿಲ್ಲಾ ಪ್ರಶಸ್ತಿ ಸಿಕ್ಕದಲ್ಲ?
ಕೊಟ್ಟಾರೆ. ಹಾಂ, ಅದು ಇದು ಅವಾರ್ಡ್ ಒಂದು ಅದು ದೊಡ್ಡದು.
ಇಲ್ಲಿ ನೋಡಿ, ಆ ಒಂದು ಪ್ರಶಸ್ತಿ ಪತ್ರ ಇಲ್ಲೇ ಇದೆ.
ಅದು
ಕರ್ನಾಟಕ ರಾಜ್ಯೋತ್ಸವ 2023ರ ಅಂಗವಾಗಿ ಈ ಒಂದು ಜಿಲ್ಲಾ ಪ್ರಶಸ್ತಿಯನ್ನು ನೀಡಿದ್ದಾರೆ. ಶ್ರೀಮತಿ ಕಾಳಿ ಸಂಕಯ್ಯ ಗೊಂಡ ಜಾನಪದ ಕ್ಷೇತ್ರದಲ್ಲಿ ಜಿಲ್ಲೆಯ ಶ್ರೀಮಂತಿಕೆಯನ್ನು ಉದ್ದೇಪಿಸಲು ತಾವು ನೀಡಿರುವ ಗಣನೀಯ ಸೇವೆಯನ್ನು ಗುರುತಿಸಿ 2023-24ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ದಿನದಂದು ಈ ಒಂದು ಜಿಲ್ಲಾ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದೇ ರೀತಿಯಾಗಿ 10 ಹಲವಾರು ಪ್ರಶಸ್ತಿಯನ್ನು ಗಳಿಸಿರುವಂಥ ಕಾಳಜ್ಜಿ, ಸೋಬಾನೆ ಪದಗಳಿಗೆ ಜೀವವನ್ನು ತುಂಬಿರುವಂಥ ಇವರು ಇವಾಗ ಅದೊಂದು ಹಾಡನ್ನು ಹೇಳ್ತಾರೆ. ಅಜ್ಜಿ, ಒಂದು ಹಾಡು ಹೇಳಜ್ಜಿ,
ಎಂತ ಹಾಡು ಹೇಳೋದು?
ಸೋಬಾನೆ ಪದ ಹಾಡು.
ಹರವಾಣದೊಳಗೆ ಹಗಳದಾರುತಿ ಮಾಡೆ ಯಾವಕ್ಕ ಜಾಣೆ ಮಣಿ ಮಾಡಿ, ಯಾವಕ್ಕ ಜಾಣೆ ಮಣಿ ಮಾಡಾರತಿ ಮಾಡೆ ತಂದೆ ಹತ್ರ ಬಂದ ಕೊಮರಾಗೆ, ತಂದೆ ಹತ್ರ ಬಂದ ಕೊಮರ ಬಾಲಯ್ಯಗೆ ಎತ್ತಿದಾರುತಿಗೆ ಸೊರೋಣನ ಚಾರು ಚೂರಂಬ ಜೋಡುಳ್ಳರುಣದೊಳಗೆ ಜೋಡು ಮುತ್ತಗಳ ನೆಣಿ ಮಾಡೆ, ಜೋಡು ಮುತ್ತಗಳ ನೆಣಿ ಮಾಡಾರತಿ ಮಾಡೆ, ತೋರಿಸಿ ದೊಡ್ಡವರ ಮಗನಿಗೆ, ತೋರಿಸಿ ದೊಡ್ಡವರ ಮಗನ ಬಾಲಯ್ಯಗೆ ಎತ್ತಿದಾರುತಿಗೆ ಸರೋಣನ. ಮುತ್ತಿನ ಆರತಿ ಮುಂದೆ ಮುತ್ತಿನ ಕೀರುತಿ ಮುಂದೆ ಮುತ್ತೈತಿರ ಮುಂದೆ ತರದಲ್ಲೇ, ಮುತ್ತೈತಿರ ಮುಂದೆ ತರದಲ ನಿತ್ಯ ಗಂಡೆ ಕಂದಗಾರುತಿಯ ಬೆಳೋಗಿರೆ, ಕಂದಗಾರತಿಯ ಬೆಳಗಿರೋ ಬಾಲಯ್ಯ ಲಾರುತಿಗೊಮ್ಮೆ ಸರೋಣನ. ಹೊರವಣದೊಳಗೆ ಹಗಳದಾರತಿ ಮಾಡಿ ಯಾವಕ್ಕ ಜಾಣೆ ಮಣಿ ಮಾಡೆ, ಯಾವಕ್ಕ ಜಾಣೆ ಮಣಿ ಮಾಡಾರತಿ ಮಾಡೆ, ಮಲ್ಲುಗೆ ಹೂಗ ಸುಳಿಯ ಮೋಚೆ, ಮಲ್ಲುಗೆ ಹೂಗ ಸುಳಿ ಮುಚ್ಚಗಿರಿಯನ ಮುಚ್ಚೆ, ತೋರಿಸಿ ದೊಡ್ಡವರ ಮಗನಿಗೆ, ತೋರಿಸಿ ದೊಡ್ಡವರ ಮಗನ ಬಾಲಯ್ಯಗೆ ಲಾರುತಿಗೊಮ್ಮೆ ಸರೋಣನು. ಚಾರು ಚೂರಂಬ ಜೋಡುಳ್ಳರವಣದೊಳಗೆ ಜೋಡು ಮುತ್ತಗಳ ನೆಣಿ ಮಾಡೆ, ಜೋಡು ಮುತ್ತಗಳ ನೆಣಿ ಮಾಡಾರತಿ ಮಾಡಿ ಯಾವ ತಂಗಿ ಜಾಣೆ ಮಣಿ ಮಾಡೆ, ಯಾವ ತಂಗಿ ಜಾಣೆ ಮಣಿ ಮಾಡಾರತಿ ಮಾಡಿ ಸಂಪೂಗಿ ಹೂಗ ಸುಳಿಯೋ ಮುಚ್ಚೆ, ಸಂಪೂಗಿ ಹೂಗ ಸುಳಿ ಮುಚ್ಚಗಿರಿಯನ ಮುಚ್ಚೆ, ತೊಂದರೆ ತರ ಬಂದ ಕೊಮರಾಗೆ ಆರತಿ ಅಮ್ಮನವರಿಗೆ ಮೂರತಿ ಮೂಡೇಶ್ವರಿಗೆ ಕೀರ್ತಿ ನಮ್ಮ ನಾಡ ಜನರಿಗೆ, ಕೀರ್ತಿ ನಮ್ಮ ನಾಡ ಜನರಿಗೋ ಹಲರಿಗೋ ಎತ್ತಿದಾರುತಿಯೇ ಮಗನಿಗೆ, ಎತ್ತಿದಾರುತಿ ಮಗನಿಗೋ ಸೊಸೆಯಗೋ ಆರುತಿಗೊಮ್ಮೆ ಸರೋಣನು. ಚಣಮಣಿ ಚೌಕುಲಿ ತಲಬಕ ತಂಬಕ ಚಿತಮತಿ ಚಿಂತಕ ರಥ ರಥ ರಾಯಗೆ ಕುಶಲದಾರುತಿಯ ಬೆಳೋಗಿರೋ, ಕುಶಲದಾರತಿಯ ಬೆಳಗಾರೆ ತಮ್ಮಯ್ಯ ಅಲೆತ್ತಿದಾರುತಿಗೆ ಸರೋಣನು. ದುಂಡ ಮಲ್ಲುಗಿ ಉಗ ನಿಂದಿ ಬಟ್ಟಲ ತುಂಬೆಲಕ್ಕ ನಿನ್ನ ಬಗತಲೆ ಸುಬಗೆಲೆ ಶಾಲಿಗೂ ಕಂಚಿನ ಕಾಲುಂಗಿಲ ಕಣಗುಟ್ಟ ಬಾಬುಲೆ ಜಾಕೆ ಮುಕ್ಕಂಬಿಗೆ ಮುತ್ತೇನಾರುತಿಯೇ ಬೆಳೋಗಿರೆ, ಮುತ್ತೇನಾರತಿಯ ಬೆಳಗಿರೋ ಬಾಲಯ್ಯ ಲೆತ್ತಿದಾರುತಿಗೆ ಸರೋಣನು. ಅದ್ಲಿ ಕಣ್ಣಿರುವ ಜಾತಿಯ ಮುಡಿಗಳ ಜಲಸಿದ ಮಲ್ಲುಗಿ ಶಾಕೆ ನಿನಗೆ ಟೇ ಯಸೋಳೆಂಟೆ ಎಸಳೆಂಟೆ ಕುಸಮಲಿ ನಗರಡಿ ಕ್ವಾಟಿಲಿ ಇಬ್ಬರ ಮದಮಕ್ಕಳು ತಪ್ಪು ತನ್ನಿಲ್ಲದೆ ಕೂತಿಗಂಡಿ ಒಪ್ಪು ಒದ್ಲದಾರುತಿಯ ಬೆಳೋಗಿರು. ಇಲ್ಲಿಲ್ಲ ಸತಿದೇವ ಇಲ್ಲಿಲ್ಲೋ ಸಾದೇವ ಇಲ್ಲಿ ನಿಲ್ಲೋ ಭೀಮಾಲರೋಣ.
ಜೀಣ ಇಲ್ಲಿ ನಿಲ್ಲೋ ಭೀಮರ ಜೀಣ ತಗದಿರು ಮುತ್ತಿನಾರುತಿಯ ತರೋತಾರೆ ಮುತ್ತಿನಾರ್ತಿಯ ತರತಾರೆ ಬಾಲಯ್ಯ ಎತ್ತಿದಾರುತಿಗೆ ಸರೋಣನು ಗಿಜ್ಜಿ ಕಾಲರು ಗೆಂಟೇಸರ ಪುಳಿಯೋರು ಲಡ್ಡು ಕೀಸಾಜ ಕೊರೋಳೋರೆ ಅಡ್ಡು ಕೇಸಾಜ ಕೊರಳೋರು ತಗದಿರು ವಜ್ರದಾರುತಿಯ ಬೆಳೋಗಿರೆ ವಜ್ರದಾರತಿಯ ಬೆಳಗಿರೋ ಬಾಲಯ್ಯ ಎತ್ತಿದಾರುತಿಗೆ ಸರೋಣನು.
ನೋಡಿ ಸ್ನೇಹಿತರೆ, ಇಲ್ಲಿ ಹಡಾಳದ ಕಾಳಜಿಗೆ ಬಂದಿರುವಂತಹ ಪ್ರಶಸ್ತಿ ಪತ್ರಗಳನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಇನ್ನೂ ಅನೇಕ ಪ್ರಶಸ್ತಿ ಪತ್ರಗಳು ಬೇರೆ ಕಡೆ ಇದ್ದಾವೆ. ಇಲ್ಲಿ ನೋಡಿ, ಇದು ಈ ವರ್ಷ ನೀಡಿದ್ದು,
ಮೊನ್ನೆ ಕೊಟ್ಟನು, ಮೊನ್ನೆ ಆಯ್ತು ಆ ದಿನ 8ನೇ ತಾರೀಕಿಗೆ.
ಇದೇ ಆದಿತ್ಯವಾರ ನೀಡಿದಂತಹ ಪ್ರಶಸ್ತಿ ಅದು. ಇಲ್ಲಿ ನೋಡಿ,
ನನ್ನ ಫೋಟೋನೂ ಅದೆಲ್ಲ ಇದ್ರಾಗ. ಇಲ್ಲಿ ಕಣ, ಇಲ್ಲಿ ಕಣ ನನ್ನ ಫೋಟೋ
ಹಿಡ್ಕಿ ಇಲ್ಲಿ ನೋಡಿ, ಇದು ಗೊಂಡ ಸಮಾಜದ ನೌಕರರ ಸಂಘ ಕೋಕ್ತಿ ಭಟ್ಕಳ ಪ್ರತಿಭಾ ಪುರಸ್ಕಾರದ ದಿನ ಈ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ಒಂದು
ಅಲ್ಲ
ಫೋಟೋವನ್ನು ಇವರಿಗೆ ಪ್ರಶಸ್ತಿಯಾಗಿ ನೀಡಿದ್ದಾರೆ.
ಅಲ್ಲ, ಇದು ಯಾವಾಗ ಹಾಕಾರ ನನ್ನ ಫೋಟೋನ?
ಇಲ್ಲಿ ನೋಡಿ, ಇದು ಕೂಡ ಇವರ ಒಂದು ಪ್ರಶಸ್ತಿ.
ಅದು ಹೌದು,
ಇವರ ಸಮುದಾಯದಿಂದ ಈ ಒಂದು ಪ್ರಶಸ್ತಿಯನ್ನು ಇವರಿಗೆ ನೀಡಿದ್ದಾರೆ.
ಅದಲ್ಲಿ ಕೋಗ್ತಿಲ್ ಕೊಟ್ಟದ್ದು, ಕೋಗ್ತಿಲಿ, ಆ ಕೋಗ್ತಿಲೆಲ್ಲ ಜಾಲಿದಾಗ ಇದು ಒಂದೇ ಸಂಬಂಧ.
ಇವರು ಕನ್ನಡ ರಾಜ್ಯೋತ್ಸವದ ದಿನ 2024 ಅಂದರೆ ಇದೇ ವರ್ಷ ಇವರಿಗೆ ಸ್ಮರಣಿಕೆಯನ್ನು ನೀಡಲಾಗಿದೆ. ಅದು ನೋಡಿ ಯಾವ ರೀತಿ ಇದೆ ಅಂತ ಹೇಳಿ.
ಇದು ಫೋಟೋ ತೋರಿಸ್ದೆ ಇದ್ರದ್ದು
ಹಾಗೆ ಈ ಒಂದು 2024 ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಒಂದು ಪುಸ್ತಕಗಳನ್ನು ಇವರಿಗೆ ನೀಡಿದ್ದಾರೆ, ಗೊಂಡಿ ಶಬ್ದಕೋಶ ಅಂತ. ಹಾಗೆ ಇಲ್ಲೊಂದಿದೆ ನೋಡಿ, ಗೊಂಡ ಆದಿವಾಸಿಗಳು, ಡಾಕ್ಟರ್ KM Metri ಅವರ ಪುಸ್ತಕವನ್ನು ಕೂಡ ಇವರಿಗೆ ನೀಡಿದ್ದಾರೆ.
ಕೊಟ್ಟಂತೆ.
ಇದು ಕೂಡ ಇವರಿಗೆ ನೀಡಿರುವಂತಹ ಪ್ರಶಸ್ತಿ ಪತ್ರಗಳಲ್ಲಿ ಒಂದು. ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಗಳಿಸಿಕೊಂಡಿರುವಂತಹ ಈ ಒಂದು ಜಾನಪದ ಹಾಡಿನ ಪುಸ್ತಕ ಅಂತಲೇ ಹೇಳ್ಬೋದು, ಕಾಳಜ್ಜಿ.
ಅದು ಯಾರ
ಅದೆಷ್ಟು ಸಂತೋಷ ನೋಡಿ ಇವರಿಗೆ ಈ ಒಂದು ಪುಸ್ತಕಗಳನ್ನು ಇಟ್ಟುಕೊಂಡಾಗ. ನೋಡಿದರಲ್ಲ ಸ್ನೇಹಿತರೆ, ಇವರೇ ನೋಡಿ ಕಾಳಜ್ಜಿ, ಜಾನಪದ ಗೀತೆಗಳಿಗೆ ಜೀವವನ್ನು ತುಂಬುತ್ತಿರುವಂತಹ ಇಂಥ ಒಂದು ಹಿರಿಯ ಜೀವ. ಇವರ ಹಾಡು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡಿ.
ಏನು ಮಾಡಿ
ಎಂತಾಜಿ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಹಡಾಳದ ಕಾಳಜ್ಜಿಯ ಜಾನಪದ ಗೀತೆಯನ್ನು. ಇಂಥ ಒಂದು ಸಾವಿರಾರು ಹಾಡುಗಳನ್ನು ಇವರು ಇದುವರೆಗೆ ಹಾಡಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಇವರೊಂದು ಜಾನಪದ ಹಾಡುಗಳ ಪುಸ್ತಕ ಅಂತಲೂ ಕರಿಬಹುದು ಇವ್ರನ್ನ. ಅತ್ಯುತ್ತಮವಾದಂತಹ ಜಾನಪದ ಹಾಡುಗಳನ್ನು ಹಾಡುವುದರ ಮೂಲಕ ಜನಮಾನಸದಲ್ಲಿ ನೆಲೆಯಾಗಿರುವಂತಹ ಹಡಾಳದ ಕಾಳಜ್ಜಿ ನಿಜವಾಗ್ಲೂ ಗೊಂಡ ಸಮುದಾಯದ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇಂಥ ಒಂದು ಹಾಡುಗಳು, ಜಾನಪದ ಹಾಡುಗಳು ಇಂದಿಗೆ ಕಣ್ಮರೆಯಾಗ್ತಾ ಇದ್ದಾವೆ. ಇಂಥ ವ್ಯಕ್ತಿಗಳ ಮೂಲಕ ಅಲ್ಲಲ್ಲಿ ಆ ಒಂದು ಜಾನಪದ ಹಾಡುಗಳು ನಿಮಗೆ ಕೇಳಿಸ್ಕೊಳ್ಳೋಕೆ ಸಿಗುವಂಥದ್ದು. ಇಂಥ ಒಂದು ಪ್ರತಿಭೆಗಳನ್ನು ನಿಜವಾಗ್ಲೂ ನೀವು ಬೆಳೆಸಬೇಕು. ಅತ್ಯುನ್ನತವಾಗಿ ಜಾನಪದ ಹಾಡುಗಳನ್ನು ಹಾಡುತ್ತಾ ಅದಕ್ಕೆ ಒಂದು ಜೀವವನ್ನು ನೀಡಿರುವಂಥ ಹಡಾಳದ ಕಾಳಜಿಯಂಥ ಅನೇಕರು ಇನ್ನೂ ಕೂಡ ಇದ್ದಾರೆ. ಅವರ ಮೂಲಕ ಅವರು ಹಾಡುವಂಥ ಹಾಡುಗಳನ್ನು ನೀವೇನಾದರೂ ಆಸಕ್ತರು ಬುಕ್ಕನ್ನು ಮಾಡಬಹುದು. ಜಾನಪದ ಹಾಡುಗಳನ್ನು ಹಾಡುವಂಥ ವ್ಯಕ್ತಿಗಳನ್ನು ಭೇಟಿಯಾಗಿ, ಸಾಹಿತಿಗಳು, ಈ ಒಂದು ಪುಸ್ತಕಗಳನ್ನು ಬರೆಯುವಂಥವರು, ನೀವು ಕೂಡ ಇಂಥವರನ್ನು ಭೇಟಿಯಾಗಿ ಆ ಒಂದು ಹಾಡುಗಳಿಗೆ ಜೀವವನ್ನು ನೀಡ್ಬೋದು ಅಂತ ಅಂದ್ಕೋತೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.